ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನಾವು ಇವತ್ತು ಶಿಬರೂರು ಜಾತ್ರೆಗೆ ಹೋಗಿದ್ದೆವು. ನಾನು ಮತ್ತು ತಂಗಿ ಹೋಗಿದ್ದು. ಇಲ್ಲಿಯ ಜಾತ್ರೆಯು ಬಹಳ ಅದ್ಧೂರಿಯಾಗಿ ನಡೆಯುತ್ತದೆ. ಇಲ್ಲಿಯ ಜಾತ್ರೆಯು ಸಂಕ್ರಮಣದಂದು ಧ್ವಜ ಏರಿ ಮರುದಿವಸ ನೇಮೋತ್ಸವ ಆಗುತ್ತದೆ. ಪ್ರಮುಖ ಜನ ಪ್ರಮುಖವಾಗಿ ಜನರು ಹೆಚ್ಚಾಗಿ ಬರುತ್ತಾರೆ. ಬಂದು ಅಲ್ಲಿಯ ಹರಕೆ, ಬೆಳ್ಳಿ ಹರಕೆಯನ್ನೆಲ್ಲ ಕೊಡುತ್ತಾರೆ. ನಾವು ಕೂಡ ಹೋಗಿ ಹರಕೆ ಎಲ್ಲ ಹಾಕಿ ಹಾಕಿ ಬಂದೆವು. ತುಂಬ ಖುಷಿಯಾಯಿತು ನಮಗೆ. ಮತ್ತು ನಾವು ನಾವು ಅಲ್ಲಿ ಅಲ್ಲಿಗೆ ಸ್ವಲ್ಪ ಸಂತೆಗೆಲ್ಲ ಬಂದೆವು. ಸಂತೆಯೆಲ್ಲ ನೋಡಿ ಕೆಲವೊಂದು ವಸ್ತುವನ್ನೆಲ್ಲ ತಗೊಂಡೆವು. ಸ್ವಲ್ಪ ಕಡಿಮೆ ಇತ್ತು. ಕಡಿಮೆ ವಸ್ತುವನ್ನೆಲ್ಲ ತಗೊಂಡು ನಾವು ಮನೆಗೆ ಹಿಂತಿರುಗಿ ಬಂದೆವು.